Full checking ಆಯಿ ಬೊಕ್ಕ ಇಂಡಿಕೇಟರ್ ತೋಜುಂಡ ಇಜ್ಜ ದಾದನ್. ಸೊ ತೂವೊಲಿ ಗಾಡಿ ರಡ್ಡ್ ಸೈಡ್ದ ಬ್ಯಾಗ್ ಡಿಕ್ಕಿ. ಹೈವೇದ ಪರಿಸ್ಥಿತಿ ಇಂಚ ಅಂದ್ ಪಂಡ ಏರ್ಲ ಬಿಲೀವ್ ಮಲ್ಪೆರ್ ಉಂದು ಎಂಚ ಮಾರೆ ಪೋಪಿನಿ. ಶ್ಯೆ. ನಮ್ಮ ಮಡಿಕೇರಿಗೆ ಒಂಜಿ ಶೋ ಕುಡು ಬತ್ತದು ರೀಚ್ ಆಯ. ಬ್ಲಾಸ್ಟರ್ ಒಂಜಿ ಸಾಧಾರಣ ಒಂಜಿ ಅರ್ಧ ಗಂಟೆ ಹಿಡ್ದಿಂಚಿ ನಮ್ಮ ಮಸ್ತ್ ರಿಕ್ವೆಸ್ಟ್ ಮಲ್ತದ. ರಿಕ್ವೆಸ್ಟ್ ಅಂದಾಲೆಜ್ಜಿ ನಮ್ಮ ಕೇಂದ್ ಒಂಜಿ ಬೆಲ್ಲದ ಕಾಫಿ.
ಮಲ್ತ್ ಕೊರಿಯೆ.
ಹ್ಮ್ ಸಕ್ಕರೆದ ಪ ಮಲ್ಪುನ್ಗೆ. ಬೊರ್ಚಾ?
ಬೋಡ್ ಬೋಡ್ ಬೋಡ್.
ಸೊ ಕಾಂಡೆ ಐದು ಗಂಟೆ ಅಂಡು ಲಕ್ಕರೆಗ್ ರಡ್ಡರೆಗ್ ಎಚ್ಚರಿಗೆ ಆತು. ನಾಲ್ಕು ಗಂಟೆಗೆ ಲಕ್ಕೊಂದು ಫುಲ್ ರೆಡಿ ಆದ್ ಪೋವೊಂದುಲ್ಲ. ಬ್ಯಾಗ್ ಪೂರ ರೆಡಿ ಆತುಂಡು, ಲಾಸ್ಟರ್ಲ ರೆಡಿ. ಒಂಜಿ ಎಂಕ್ ಕೊರ್ಲೆ ಬ್ಯಾಗ್, ಒಂಜಿ ಕೊರ್ಲೆ.
ಮೂತುಲಿದೆ.
ಅತ್ ಬ್ಯಾಗ್ ಒಂಜಿ ಕೊರ್ಲೆ ಬನ್ನಿ.
ಈರೊಂದು ಬ್ಯಾಗ್.
ಹಾಂ ಸರಿ, ದೀಲ ಐತ ಮಿದ್ದಿಲ್ಲ ಪಸರ್ದು ಗಮ್ ಬೂಟ್ಸ್ ಎನ್ನ ಮೇರ್ನ.
ಪತ್ತು ಪತ್ತು ನಿಮಿಷ ಲೆಪ್ಪು ಈರು ಬರ್ಪುನ
ಬಾಯ್ ಬೊರ್ಚಿ ಕತ್ತಲ್ಲ ಪೋದ್ ಬರ್ಪ.
ಸರಿ ಸರಿ.
ಸಾರಿ ಎನ್ನ ಕಣ್ಣು ಪೂರ ಜಿಂಜಾದ್ ತುಂಬ ಒಂದೆ.
ಫಸ್ಟ್.
ಫುಲ್ ಚೆಕ್ಕಿಂಗ್ ಆಯಿ ಬೊಕ್ಕ ಇಂಡಿಕೇಟರ್ ತೋಜುಂಡ ಇಜ್ಜ ದಾದನ್. ಸೊ ತೂವೊಲಿ ಗಾಡಿ ರಡ್ಡ್ ಸೈಡ್ದ ಬ್ಯಾಗ್ ಡಿಕ್ಕಿ ಬ್ಲಾಸ್ಟರ್ ಪೂರ ರೆಡಿ ಆತೆರ್.
ಮೊಬೈಲ್ ದೀಪುನ ಗಟ್ಟಿ ಉಂಡದ.
ಹ್ಮ್.
ನಾನು ಟೈಟ್ ಮಲ್ತಿದ್ದೆ.
ಸೊ ಆಂಡ್ ಫುಲ್ ರೆಡಿ ಆಂಡ್. ನನ ಇತ್ತೆ ಒಂದು ಸೆಟ್ಟಿಂಗ್ ಮಲ್ಪರೆಗ್ ಒಂಜಿ ಎಂಕಲೆಗ್ ಟ್ವೆಂಟಿ ಮಿನಿಟ್ಸ್ ತಾಗುಂಡು.
Fifteen fifteen
Fifteen to twenty. So and ಡಿಕ್ಕಿಡ್ಲ ಮಸ್ತ್ ಪತ್ತುನು, ಅಂಚಿ ಇಂಚಿದ ಬ್ಯಾಗ್ಡ್ಲ ಏತ್ ಬೋಡಾತ್ ಆರಾಮುಡು ಒಂಜಿ eight to ten days the travelling ದಾಲ ಪತೊಂಪೋರೆ ರಿಪೀಟ್ ಮಲ್ಪರೆ ಗಾಣ ಇಂಗನ ಗಾಡಿಲ ರೆಡಿ ಆತು.
ನಾನು ಉಂಡು ಜಾಗ ಉಂಡು. ರಿಪೀಟ್ ಮಲ್ತ್ರೆ ನನಗೆ ಕೂಡ ಲಾಂಗ್ ಲಾಂಗ್ ಟ್ರಾವೆಲ್ಸ್ ಹಾಕಲ ಅಂಚನೆ ಆಗ್ತದೆ.
ಓಕೆ, ನಮ ಪೋದ್ ಬರ್ಕ ಬರ್ಪ. ನಾನು ನೆಕ್ಸ್ಟ್ the travelling the video ಏನೈತಂಡಲ ಸ್ನಗಲ್ explore ಸುಪ್ರಿಯಾತಿನ್ channel upload ಆಪುಂಡು. ಸೊ ಅವೆನ್ಲ ತೂಲೆ. ಮಡಿಕೇರಿಗೆ ಪೋಪಿನ್ ನಮ ಒಂಜಿ three to four days the three night four days the.
Silencer ದಾದ.
ಬೆಚ್ಚ.
ಫುಲ್ ಚೆಕಿಂಗ್ ಮಲ್ಪೊಡು ಆಪುನತ, ಏನಾಂಡಲ ಹೆಚ್ಚು ಕಡಿಮೆ ಪೂರ ಇತ್ತಂಡ ಬೊಕ್ಕ. ಸೊ ಬಾಯ್ ಬಾಯ್. ನಿಕಲೆಗ್ ಎಂಚ ತೋಜೊಂದುಂಡು? ನಮ ಓಲ ಸರ್ವಿಸ್ ರೋಡ್ ಅಥವಾ ಆಫ್ ರೋಡ್ ಪೋವೊಂದುಲ್ಲ ಅಂದ್ ಎನ್ನುಂಡ ಖಂಡಿತ ಅತ್ತ್. ಉಂದು ಬಿ ಸಿ ರೋಡ್ ಸ್ಟಾರ್ಟ್ ಆಪಿನ ಹೈವೇದ ಹಣೆ ಬರ.
ಹೈವೇ.
ಎಂಕಲೆಗ್ ಸತ್ಯ ಮಸ್ತ್ ವರ್ಸ್ಟ್ ಎಕ್ಸ್ಪೀರಿಯನ್ಸ್ ಆತುಂಡು. ಇಂಚಿನ ರೋಡುನು ಯಾನ್ ಪುಟಿನೇಡ್ದಿಂಚಿ ತೂತುಜಿ. ಹೈವೇದ ಪರಿಸ್ಥಿತಿ ಇಂಚ ಅಂದ್ ಪಂಡ ಏರ್ಲ ಬಿಲೀವ್ ಮಲ್ಪೆರ್? ಉಂದು ಎಂಚ ಮಾರೆ ಪೋಪಿನಿ? ಶ್ಯೇ.
ಎಲ್ಲ ಇಂಟರ್ನ್ಯಾಷನಲ್ ಆಗ್ತದೆ ನೂರು ಮೀಟರ್ ಜಾಸ್ತಿ.
ಸತ್ಯ ಬಾರಿ ಬೇಜಾರಾಂಡ್ ತೂದು ರೋಡುದ. ಕೆಲವೆರ್ನ ಯೂಟ್ಯೂಬ್ ತೂವೊಂದಿತ್ತೆ ಯಾನ್, ಬಟ್ ಉಂದೆನ್ ತೂದು ಸತ್ಯ ಒಂಜಿ ಸರ್ತಿ ಬತ್ತಿನ ಕುಡೊಂದು ಸರ್ತಿ ಬರ. ಎಂಚಿನ ಹಣೆ ಬರ ಮಾರ್ರೆ. ಒಂಜಿ ರೋಡುನು ಆಯ್ನಾತ್ ಬೇಗ ಸರಿ ಮಲ್ಪುನಂಚಿನ. ಹೆಚ್ಚಿನ ಹಣೆ ಬರ. ಬಂಗ ಬೂರುಂಡು.
Next tyre off road but okay ಒಂದು ಟೈರ್ ದಾದ ಬಂಡ ಗ್ರಿಪ್ ರಪ್ಪ ದಿಕ್ಕು ಬಂದ.
ಎಂಕಲ್ನ ಗಾಡಿದ ಆಫ್ ರೋಡ್ ದನೆ ಟೈರ್ಗೆ ಬೊಕ ಸತ್ಯ ಅವು ಗೊತ್ತೇ ಆವೊಂದಿಜ್ಜಿ ಗುಂಡುಗು.
ಆಲ್ಮೋಸ್ಟ್ ಆಫ್ ರೋಡ್
ಯಾನ್ ಎನ್ನುನು ಬೇತೆ ಇಂಚ ನಾರ್ಮಲ್ ಎಂಚಿನ ಅವಸ್ಥೆ ಆತು ಬಾ.
ಬಾಗಿದ ಗುಂಡಿ ಗೊತ್ತಾಗ
ಸತ್ಯ ಏರ್ಲ ಬರ್ರೆಗ್ಲ ಕೇನ ಏರ್ ಇಂದು ಎಂಚಿನ.
ಗುಂಡಿ ಒಂಜಿ ಏಯ್ಟಿ ಪರ್ಸೆಂಟ್ ರೆಡ್ಯೂಸ್ ಮಲ್ತ್ ಕೊಡ್ತು ಬೈಕ್.
ಫುಲ್ ಹಾಳು, ಫುಲ್ ಹಾಳು ಪಂಡ ಕಂಪ್ಲೀಟ್ ಹಾಳು. ಒಂಜಿ ಸಾಧಾರಣ ಒಂಜಿ ಎನ್ನ ಪ್ರಕಾರ ಒಂಜಿ ಐನಾಜಿ ಕಿಲೋಮೀಟರ್ ಇಂಚ ಇಂಚನೆ ಇಜ್ಜ.
ಇಂಚ ಬರೋದು
ಅವು ಓಲವು ಅವು ಮೈನ್ ಪಾಯಿಂಟ್ ನಮ್ಮ ಡಿವಿಯೇಷನ್ ಗೆ ತಂಡದಲ್ಲಿ ಅವು
ಅವು ಅಲ್ಪ ನಮ್ಮ ಬೀಚ್ ರೋಡ್ ಪಕ್ಕ.
ಬಿ ಸಿ ರೋಡ್ ಹಿಡ್ದು ಬೊಕ್ಕ ಕಂಪ್ಲೀಟ್ ಇಂಚನೆ ಆದ್ ಪೋತುಂಡು ರೋಡ್. ತೂಲೆಗೆ ಈತ್ ಶೋಕ್ ಇತ್ತಿನ ಬೈಕ್ ದ ಎಂಚ ಆತುಂಡು. ಮೇರ್ ಪಾಪ ಅವೆನ್ ಪೂರ ಶೋಕುಡು ದೆಕ್ಕುದು ರೆಡಿ ಮಲ್ತುದು ಪಿದಡ್ದಿನಿ. ಈ ರೋಡುಡು ಬತ್ತುದು ಈ ನಮೂನೆ ಗಸಂಟ್ ಕಟ್ಟುದುಂಡು. ಬಾರಿ ಬೇಜಾರಾಂಡ್ ತೂದು. ರೋಡ್ ಬರ್ನಗಲ ಬೇಜಾರು, ಬೈಕ್ ತೂವನಗ ಬೊಕ್ಕ ಮಸ್ತ್ ಬೇಜಾರಾಂಡ್.
ಎಡಿಟಿಂಗ್.
ನಮ್ಮ ಮಡಿಕೇರಿಗೆ ಒಂಜಿ ಶೋಕುಡು ಬತ್ತುದು ರೀಚ್ ಆಯ.
ಹ್ಮ್.
ಬ್ಲಾಸ್ಟರ್ ಒಂಜಿ ಸಾಧಾರಣ ಒಂಜಿ ಅರ್ಧ ಗಂಟೆ ಹಿಡ್ದಿಂಚಿ ಏನಾಂಡಲ ಒಂಜಿ ಹೆಲ್ದಿ ಫುಡ್ ಉಂಡ ನಾಡೊಂದುಲ್ಲೆರ್. ತುಕ ಅರೆಗ್ ತಿಕ್ಕೊಂದಿಜ್ಜಿಗೆ, ಅರೆಗ್ ಪೂರ ಬೊಡ್ಚಂದಿನನೆ ತೋಜುನ್ಗೆ. ಸೊ ಅಂಚ ಏನಾಂಡಲ ಹೆಲ್ದಿದ ಉಂಡ ಅಂದ್ ಸರ್ಚ್ ಮಲ್ಪುನ. ಮಡಿಕೇರಿಗೆ ಬತ್ತಾಂಡ ಒಂಜಿ ರಡ್ಡ್ ಪ್ಲೇಸಿಗೆ ಪೋಯ ಆಲ್ರೆಡಿ, ಭಾಗಮಂಡಲ ಬೊಕ್ಕ ತಲಕಾವೇರಿ. ಆಯ್ತಾ ವಿಡಿಯೋನ ಸ್ನಗಲ್ ಎಕ್ಸ್ಪ್ಲೋರ್ಡ್ ಪಾಡುವ ತೂಲೆ. ರೂಮ್ಸ್ ಪೂರ ಶೋಕು ರೂಮ್ ಒಂದು ಹೋಮ್ ಸ್ಟೇ ತಲಕ ಎಡ್ಡೆ ಉಂಟು. ಸೊ ರೂಮ್ the details, price ಬೊಕ ನಮ್ಮ ಪೋಪುನ ಡೀಟೇಲ್ಸ್ ಪೂರ ಐಟುಂಡು. ಅವ್ರು ಪಾಡ್ನದ ಯಾನ್ ಆಯ್ತ ಲಿಂಕ್ ಸೆಂಡ್ ಮಲ್ಪೆ. ಪೂರೆರ್ಲ ಒರ ಪೋದು ಅವೆನ್ಲ ತೂದು ಲೈಕ್ ಕೊರ್ದು ಸಬ್ಸ್ಕ್ರೈಬ್ ಮಲ್ತುದು ಬಲೆ.
ನಾಡುನು ನಾಡುನು, ಏನ ತಿಕ್ಕಂಡು?
ನಾಡೊಂದು.
ದಾಲ ತಿಕ್ಕಂಡೆ ಇಜ್ಜ? ದಾಲ ತಿಕ್ಕುದುಜ? ಅಯ್ಯಯ್ಯ, ಶೆಕ್. ಒಂಜಿ ನೀಟಾದ ಮ್ಯೂಸಿಕ್ ದಿದ್ ಕುಲಂದ ಮ್ಯೂಸಿಕ್ ಕಾಪಿ ರೈಟ್ ಬರ್ಪುಂಡು, ಬಾರಿ danger.
One eternity later.
ಈ ಜನತ ನಾಡದೆ.
So much hel unhealthy city.
ಓ ಅಯ್ಯ.
The reason ದಾಯ ಪಂಡ, ಅಟ್ಲೀಸ್ಟ್ ಕುಡ್ಲಡ್ ಒಂಜಿ ನಾಡ್ ಒಂಜಿ ಹೆಲ್ದಿ ಫುಡ್ ಪಂಡ ಒಂಜಾಂಡಲ ರೆಸ್ಟೋರೆಂಟ್ ನಾಡ್ನ ಗ್ಯಾರಂಟಿ ತಿಕ್ಕುಂಡು.
ಹಾಂ
ಇಜ್ಜಿ ಪಂಡ ಮೂಲು ಒಂಜಲ್ಲ ಇಜ್ಜಿ. So at least out of hundred percent, hundred percent unhealthy, because food Ola healthy ತೋಜೊಂದೇ ಇಜ್ಜಿ ಲಿಸ್ಟ್. ಅಟ್ಲೀಸ್ಟ್ ಕುಡ್ಲಡ್ ನಾನು ಒಂಜಿ ಒಂಜಾಂಡಲ ಉಂಡು. ಅಟ್ಲೀಸ್ಟ್ ಎಸ್ ಕ್ಯೂಬ್ ಉಂಡು, ನಿಕಲ್ ಹೆಲ್ತ್ the like maximum ಉಂಡು, ಬೆಟರ್ ಫುಡ್.
ಹ್ಮ್ ಹ್ಮ್
ಬೊಕ್ಕ ಬಿಸಲ್ ಬೇಸಲ್ ಕೆಫೆ ಒಂಜಿ ಉಂಡು, ಡೀಸೆಲ್ ಕೆಫೆ ಉಂಡು. ಸೊ ಮೂಜಿ ಉಂಡು ಅಟ್ಲೀಸ್ಟ್.
ಬೊಕ ಇಲ್ಲದ ಫುಡ್ ಸುಮಾರು ಕಡೆ ತಿಕ್ಕೊಂಡು ಸರ್ಚ್ ಮಾಡ್ದ.
ಅಟ್ಲೀಸ್ಟ್ ಮೂಲು ದಾಲೆಜ್ಜಿ, ಎವ್ರಿಥಿಂಗ್ ಒಂಜಿ ಲಿಸ್ಟ್ ಪಾಂಡ್.
ನಾಡುನು ನಾಡುನು ನಾಡುನು, ದಾಲ ತಿಕ್ಕುಜಿ.
ಗಂಟೆಗೆ ಫೈವ್ ಓ ಕ್ಲಾಕ್.
ಹಾಂ, ಗಂಟೆ ಐನಾಂಡ್. ಐನ್ ಗಂಟೆಗೆ ನಮ್ಮ ಫಸ್ಟ್ ಇತ್ತೆ ಕಾಫಿ ಬರೊಂದಿಲ್ಲ.
ಪ್ರೋಟೀನ್ ಶೇಕ್ ಪಾಡು, ಒಂಚೂರು ಕಾಫಿ ಪಾಡು, ಬೊಕ್ಕ ಒಂದು ಬರ್ತದೆ ಫುಡ್.
ಫುಡ್ ನನ್ನ ಬೈಯಾಗೆ ಅವೇ ತೂದು ತೂದಿತ್ತೆ ಲಾಸ್ಟ್ಗೆ ಏನನ ಒಂಜಿ ಎಂಕಲ.
ಡೇಟ್ಸ್ ಮಾತ್ರ ಎಕ್ಸ್ಟ್ರಾ ಪತ್ತೊಂಬ ಇಲ್ಲ.
ಹಾಂ, ಅಂಡ ಫುಡ್ ಒಂಜಿ ಹ್ಯಾಕ್ ಮಲ್ತ ನಮ್ಮ ಬೊಕ್ಕ ತೂಕ ದಾದ ಅಂದ ಗೊತ್ತಾಪ. ನಮ್ಮ ಮಸ್ತ್ ರಿಕ್ವೆಸ್ಟ್ ಮಲ್ತದ, ರಿಕ್ವೆಸ್ಟ್ ಅಂದಾಲೆಜ್ಜಿ, ನಮ್ಮ ಕೇಂದು ಒಂಜಿ ಬೆಲ್ಲದ ಕಾಫಿ.
ಮಲ್ತು ಕೊರಿಯೆ.
ಹ್ಮ್ ಸಕ್ಕರೆದ ಪ ಮಲ್ಪುನ್ಗೆ ಅಂಡ ಬೊಡ್ಚಿ, ನಮ್ಮ ಬೆಲ್ಲದ ಬೋಡಿಂದ ಒಂಜಿ ಕಾಫಿ ಮಲ್ತದ.
Coffee, original coffee.
ಅಂದ್ ಅಂಚಾದ್ ಒಂಜಿ ಬೆಲ್ಲದ ಕಾಫಿನ್ ಪರೊಂದುಲ್ಲ ಜಸ್ಟ್. ಆ್ಯಕ್ಚುಲಿ ಕಾಫಿ ಮಸ್ತ್ ಲಾಯ್ಕ್ ಆತು ನಾವು ಶೋಕ್ ಉಂಡು ಪಂಡ ಒರಿಜಿನಲ್ ಕಾಫಿದ ಫೀಲ್ ಉಂಟು ಮುಲ್ತನೆ ಅಂದತ್ತ.
ಬೊಕ್ಕ ಯಾನ್ಲಾತ ಕಾಫಿ ಸುಮಾರು ಸಮಯದ ಬೊಕ್ಕ ಬರ್ಪುಂಡು. ಹೆಂಗ್ ಗೊತ್ತಿಪ್ಲ ಒಂಜಿ ರಡ್ಡು ವರ್ಷ ಮೇ ಬಿ ರೀಸೆಂಟ್ ಒಂಜಿ ಅಥವಾ ರಡ್ಡ್ ಸತಿ ಓಲ ಬರ್ತು ಆಯ್ತು ಬಕ್ಕನೆ ಯಾನ್ ಇನಿ ಪರ್ಪುನು.
ಎಂಕಲೆ ಕಾಫಿ ನಿಜವಾದ ಬೆಲ್ಲದನೆ ಮಲ್ತು ಕೊರೊಂದಿತ್ತಿನ.
ಹೆಂಗ್ ಮಸ್ತ್. ಸೊ ಐಕ್ ಕೂರ್ಗುಡ್ದು ನಮಗೆ ಎಡ್ಡೆ ಫ್ರೆಶ್ ಕಾಫಿ ಅಪರೂಪಗ್. ಯಾನ್ ಕಾಫಿ ರೆಗ್ಯುಲರ್ ಪ್ರಾಕ್ಟೀಸ್ ಮಲ್ಪರೆ ಮಲ್ತ ಪತೊಂಬೊಂದಿಜ್ಜಿ. ಹೆಂಗ್ ಮೇನ್ ದಾದ ಇಂಟೆನ್ಷನ್ ಪಂಡ ಕಾಫಿನ ಒಂಜಿ ಅಪರೂಪ ಪರೋಡು ಅಂದ್ ಒಂಜಿ ಪತೊಂಪೊಂಡು ಒಂಜಿ ಫ್ರೆಶ್ ಒಂಜಿ ಅರ್ಧ ಕೆ ಜಿ.
ನಮ್ಮ ಕಾಫಿ ಪೂರ ಪಾಂಡ ಇಂಚ ಬರ್ಪುಜಿ ಎಂಡ್ ಗೊತ್ತಂಡ.
ಎಡ್ಡೆ ಆಪುಂಡು. ಅಂದ್ ಒಂದು ಒರಿಜಿನಲ್ ಪೌಡರ್ ಮಲ್ತ.
ಒಂದು ಇಂಚ ಬತ್ತಂಡ.
ಪೊಡಿ ಪಾಡ್ದು ಮಲ್ಪ ಅಂದ್.
ನೆಸ್ ಕಾಫಿ ಬೊಕ ಅವು ಪೂರ ಬ್ರೂ ಪೂರ ಉಂಡತ, ಅವು ಉಂಡತೆ.
ಅವು ಫುಲ್ ಉಂದಾದ್.
ಡಿಸಾಲ್ವ್ ಅವು ಪಂಡ ಇನ್ಸ್ಟೆಂಟ್ ಆತ, ಇನ್ಸ್ಟೆಂಟ್ ಆಯ್ತದ, ಫುಲ್ ಡಿಸಾಲ್ವ್ ಆದ್ ಪೋಪುಂಡು. ಐಕೊಂದು ಬೇತೆಲ್ಲ ಮಲ್ಪೇರ್ ಇಂಗ್ರೀಡಿಯೆಂಟ್ ಎಕ್ಸಾಕ್ಟ್ಲಿ ಗೊತ್ತು.
ಎಂಕ್ಲೊಂಜಿ ಇತ್ತೆ ಕುಡೊಂಜಿ ಲೊಕೇಶನ್ಗೆ ಪಿದಡ್ನಿ, ಯಾನ್ಲ ಬ್ಲಾಸ್ಟರ್ಲ ಪೋವೊಂದುಲ್ಲ.
ಹ್ಮ್.
ಬೊಕ ಪೋದು ಬತ್ತದ ನೈಟ್ ಫುಡ್ದ ಟೈಮ್ ಕೂಡ ಕಂಟಿನ್ಯೂ ಮಲ್ಪೆ. ಬಾಯ್.
ಬಾಯ್ ಬಾಯ್.
ಒಂಜಿ ಅಂಗಡಿಗೆ ಪೋಯಿನ್ ಮಾರೆ, ಬ್ಲಾಸ್ಟರ್ ವಿಡಿಯೋ ಮಲ್ಪಲೆ ಪಂಡ ಬೇರು ಖಾಲಿ ಕಾರ್ದ ಮಾತ್ರ ವಿಡಿಯೋ ಮಲ್ದಿ ನಾವ. ಬೊಕ್ಕ ಯಾ ನಾವು ದಾಯಿಗ್ ಮಲ್ದು ಜರ್ಕೊಂಡು ಅಕುಲು ಬೊಕ ಇನ್ವೆಸ್ಟಿಗೇಷನ್ಗೆ ಬೈದಿನಂದು ಎನ್ನಿ ಎರಡ ಅಕುಲು ಅಂಚೆ ಎನ್ನಿ ಎರಡು ಇಂಚೆ ಎನ್ನಿ ಎರಡು
भाई, मजा आया और मैं ये जो मजा है, हिंदुस्तान के हर व्यक्ति को
ಯೂಟ್ಯೂಬರ್ಸ್ ನಕಲು ಬದುಕು ನೆಂಚಾತ ಇಂಚ ಪೂರ ಎನ್ನು ಜರ್ ಪಂಡ ಇಜ್ಜಿ ಎನ್ನು ಬೇರೆ ಮೇರೆ ಇಂಕ ರೋಡ್ ಪಾತೆರ್ರೆಗ್ಲ ಬುಡುಪು ಜೇರ್ ಚೂರು ಮೆಲ್ಲೊಡ್ಲ. ಅವಲ್ಗೆ ಏರವರಿ ಒಂಜಿ ಪ್ಲೇಸ್ ಟಾಯ್ಲೆಟ್ ಏರೆಗೋರಿಯಾಗ ಸರಿ ನೆರಿಗೆ ಅವೆನ್ ತೂದು ಮೇರೆಗೆ ಬಾರಿ ಬೇಜಾರಾತಿನ. ಅಂಚಾದ ಮೇರೆಗೆ ಬಾನ್ ಪಾತೆರ ಅಕುಲು ದಾಲ ಪನ್ಮೇರು ಮೊಗುಲ್ ದಾಲ ಪನ್ಮೇರು.
ಪಂಡ ಡೀಸೆನ್ಸಿ ಇಜ್ಜಿ ಬಂದು ಅಕಲ್.
ಪಂಡ ಆಯ್ತು ಊರಿಗೆ ಡೀಸೆಂಟ್ ಲೆಕ್ಕ ಇತ್ತೆಗೆ, ಬಟ್ ಬಿಹೇವಿಯರ್ ಒಟ್ಟಾರೆಗೆ ಏನೇ
ವರ್ಸ್ಟ್ ಕ್ಲಾಸ್ ವರ್ಡ್ಸ್. ಯಾನ್ ಎನ್ನೊಂದು ಜೋಕುಲ್ ದಾದ ಪನ್ಪುನು ಜೋಕುಲತ್, ಸಾರಿ, ಮುಕುಲ್ ದಾಲ ಪೇರೆಂಟ್ಸ್ ಅಥವಾ ಟೀಚರ್ಸ್ ಇನಿ ಮುಟಕ ದಾಲ ಒಂಜಿ ಎಂಚ ಪಾತಿರೊಡೊಂದು ಕಲ್ಪಾಜ್ಜರ.
ಪಾತೆರ್ಲ. ಸೊ ಐಕ್ ಮೇರ್ ವಿಡಿಯೋ ಮಲ್ ಮಲ್ದಿಜರ ಅವ.
ಅಕಲ್ಗೆ ಅರ್ಥ.
ಸೊ ಉಡುಪಿದ ಗಾರ್ಡನ್, ಉಡುಪಿ ಗಾರ್ಡನ್ಗೆ, ಉಡುಪಿದ ಪ್ಯೂರ್ ವೆಜ್ ಹೋಟೆಲ್ ಅಂದಂದಂದ್ ಬೈದನ್.
ತೂತೆ ಬರ್ತಾನ ಮುಲ್ಪರ್ದ.
ಅಡಿಗೆ ಪೋಯಾ.
ತುಕು ಯಾನ್ ಓ ಲಿಸ್ಟ್ ಮಾಡ್ತೀನಿ.
ಒಂದೇ ಒಂದೇ ಹೋಮ್ ಮೇಡ್ ಚಾಕ್ಲೇಟ್ಸ್ ಅಂಚ ಪೂರ ದಾದನ ಉಂಡು. ಜಸ್ಟ್ ತೂಕ ದಾದ ಸ್ಪೆಷಲ್ ಉಂಡು ಅಂತ ಪೋಯಾ.
Something organic.
Full ಸ್ಮೆಲ್ಲೇ ನೆಕ್ಸ್ಟ್ ಲೆವೆಲ್ ಉಂಡ, ಫುಲ್ ಪರಿಮಳನೆ.
ಪರ್ರನ.
ನೆಕ್ಸ್ಟ್ ಲೆವೆಲ್ ಉಂಡ, ಸೊಕತ್ತನ್ ಖುಷಿ. ಉಂದೆತ ಸ್ಮೆಲ್ ಏಲಕ್ಕಿದ ಪೂರ ಕೆತ್ತೆಲ್ಲ ಮಂಗದ ಪೂರ. ನಮಕ್ ದಾದ ಬೋಡು ಕೆನ್ನಿ? Chocolate.
Chocolate powder.
Dark ಹಾಂ ಕೆನ್ ಚಾಕ್ಲೇಟ್ ಪೌಡರ್ ಉಂಟಾ?
Cocoa powder available.
Chocolate powder ಸಿಗಲ್ಲ.
ಇಲ್ಲಿ ಎಲ್ಲಿ sir chocolate powder, like original chocolate powder ಈಗ ಹಾಫ್ ಕೆ ಜಿ, ಒನ್ ಕೆ ಜಿ ಈಗ ಸಿಗ್ತದೆ. ನಾನು ಆನ್ಲೈನಲ್ಲಿ ಸಿಗ್ತದೆ, ಹರ್ಷಿ.
ಫುಲ್ ಚಾಕ್ಲೇಟ್ಸ್ ಬೊಕ ಒಂದು ಕೆತ್ತೆ ಲವಂಗ ಏಲಕ್ಕಿ ನೆ- ಪರಿಮಳ ಅಂತೂ ನೆಕ್ಸ್ಟ್ ಲೆವೆಲ್ ಉಂಟು. ಪಿಕ್ಕಲ್ಸ್.
ಪೌಡರ್ ಮಾಡ್ತಾರೆ.
ನಮಗೆ ಚಾಕ್ಲೇಟ್ ಪೌಡರ್ ಬೇಕಿತ್ತು. ಕಾಫಿ ಪೌಡರ್ ಒರಿಜಿನಲ್ ಉಂಟ ಕೇಂದ್ಲೆ?
Pure instant coffee.
Instant.
Instant ಬೇಡ.
ಪ್ರಾಪರ್ ಬಾಯ್ಲ್ ಮಾಡಿ.
ಇಲ್ಲಿದೆ.
ಹಾಂ, ಕೂರ್ದು ನಿಮಗೆ ಜಸ್ಟ್ ಬಾಯ್ಲ್ ಮಾಡಬೇಕಷ್ಟೆ.
ಹೇಗಿದು?
Two twenty, two fifty grams.
ಕಾಲು ಕೆ ಜಿಗೆ ಟೂ ಟ್ವೆಂಟಿ.
ಹ್ಞೂ, ಎಡ್ಡೆ ಒಂದೂರು ಚಾಕ್ಲೇಟ್ಸ್.
ಪ್ಲೈನ್ ಡಾರ್ಕ್ ಚಾಕ್ಲೇಟ್ ಎಲ್ಲ ಇಲ್ಲಲ್ಲ?
ಸ್ವಲ್ಪ ಸ್ವಲ್ಪ ನೀರಲ್ಲಿ ಸ್ವಲ್ಪ ಒಂದು hundred grams.
Full dark hundred percent.
ಒಂದು.
ಹಂಡ್ರೆಡ್ ಪರ್ಸೆಂಟ್ ಡಾರ್ಕ್ ಉಂಟಾ?
Hundred percent.
Ninety ninety nine.
ಇದು seventy two.
Seventy two. Seventy two.
ಇದು ಶುಗರ್ ಇರಲ್ಲ, ಶುಗರ್ಲೆಸ್ ಇಲ್ಲ.
ಎಂಕಲೆಗ್ ಒಂಜಿ ಹಂಡ್ರೆಡ್ ಪರ್ಸೆಂಟ್ ಇಜ್ಜಿ ನೈಂಟಿ ಪರ್ಸೆಂಟ್ ಡಾರ್ಕ್ ಚಾಕ್ಲೇಟ್ ದಾಂಡ ಒಂಜಿ ದೆತೊನ್ಗಂದು ಇತ್ತ, ಬಟ್ ಇಜ್ಜಿ. ಬೊರ್ಚಾ?
ಬೋಡ್ ಬೋಡ್ ಬೋಡ್. ಇದು ಕಾಫಿ ಕುಡಿಲಿಕ್ಕೆ ಇಲ್ಲಿ ಜಸ್ಟ್ ಶೋ ಪೀಸ್ ಆಗ.
ಹಾಟ್ ಆಗಲ್ಲ.
Cold coffee.
ಅದೊಂದು ಕೋಟಿಂಗ್ ಲೇಯರ್ ಅಲ್ಲಿ ಇರ್ತದಲ್ಲ, ಹಾಟ್ ಹಾಕಿದ್ರೆ
ಹಾಟ್ ಆಗಿದ್ರೆ ಕ್ರ್ಯಾಕ್ ಬರ್ತದೆ.
ಕ್ರ್ಯಾಕ್ ಬರ್ತದೆ. ಮತ್ತೆ ಅದನ್ನು ಪಾಲಿಶಿಂಗ್ ಎಲ್ಲ ಮಾಡಿರ್ತಾರಲ್ಲ, ಅದು ಸಹ.
ಪಾಲಿಶಿಂಗ್ ಡೌಟ್.
ಪಾಲಿಶ್ ಇರ್ತದಲ್ಲ, ನಾರ್ಮಲ್ ಒಂದು ಕಲರ್ ಲೇಯರ್ ಹೌದು ಇರ್ತದೆ.
ಒಂಜಿ ಪೊಲೀಸ್ ದಾರ್ ಕಿರಿಕಿರಿ ಮಾರರೆ. ಈ ಬ್ಲಾಸ್ಟರ್ ನೇವಿದ ಅಂಗಿ ಪಾಡ್ದಿರತ್ತ ಒಂದು ಎನ್ನಿನಿ ಮೇರ್ ನೇವಿದಾರ ಅಂದ್ ಎನ್ನದು ಮೇರೆಗ್ ಕೆಲವೊಬ್ಬರ ಕಮೆಂಟ್ ಮಲ್ತೇರು. ಆಯ್ತೊಟ್ಟಿಗೆ ಎಂಕ್ಲ ಕಿರಿಕಿರಿ ಮಲ್ತೀನಿ ಏನ ನಾಲ್ ಸುತ್ತ ಬಲ್ಪ ಹುಡುಗೆ. ಐಕ್ ಮೇರ್ ತೆಲ್ಪುನ್ ಮಂಗೋಲಂಡ. ಅಂದಂದಂದ್ ಸತ್ಯ ಸುಮಾರು ಸುತ್ತು ಬತ್ತಾವ ನಮ್ಮ ಅಲ್ಪ ಮುಲ್ಪ ನಾಡೊಂದು ನಾಡೊಂದು ಇತ್ತೆ ಮೂಲಂಜಿ ಸೂಪರ್ ಮಾರ್ಕೆಟ್ ಉಂಟು ಪಂಡೇರು. ಜಸ್ಟ್ ಅಡೆಗೆ ಪೋದು ಏನಾಡಲಂಜಿ
ರಾಂಗ್ ಸೈಡ್.
ಗೆತನ್ಗ ಅಂತ ಅಲ್ಲ ಮೇರೆ ಆರು ಬರೋಡ್ದು ಬಲ್ಪುಗ ಕೊಡೋರ. ನಮಕ್ ಹೆಲ್ದಿದ ದಾಲ ತಿಕ್ಕಿಜ್ಜಿ. ಉಂದು ಪೂರ ಕೇನ್ನದ ಕಾಕಲ ಆಯಿಲ್ ಒಂದೇ ಯೂಸ್ ಮಲ್ಪುನ ಪಂಡೇರು. ಸೊ ನಮ್ಮ ಇಡ್ಲಿ ಸಾಂಬಾರೇ ಕಂತದ್ದು ಯೂಸ್ ಮಲ್ತೊನೊಂದುಲ್ಲ, ಇಡ್ಲಿ ಸಾಂಬಾರ್. ಅವ ಆಯ್ ಬೊಕ ನಮ್ಮಡ ಒಂದುಂಡು ಎಂಕಲೆಗ್ ಪೀನಟ್ಲ ಓಲ್ಲ ತಿಕ್ಕಿಜ್ಜಿ ನಾಡ್ನಾಗ. ಪಂಡ ರೋಸ್ಟೆಡ್ ಅವು ಮಸಾಲನೆ ಇತ್ತೀನಿ. ಸೊ ನೆಕ್ಸ್ಟ್ ಮೀನು ಅಂಚಿ ಓಲ ಮೋರು ಇಜ್ಜಿನ ಬೇತದ ಸೂಪರ್ ಮಾರ್ಕೆಟ್ ಇತ್ತಂಡ ಸಿಕ್ಕೊಂಡು. ಇನಿ ನಮಕ್ ಸದ್ಯಗು ಇಡ್ಲಿ ಚಟ್ನಿ ಐಡ್ ಬೊಕ್ಕ ಸಾಂಬಾರು ಬೊಕ್ಕ ನಮ್ಮಡ ಉಂದುಂಡು ದಾದಾ ಡೇಟ್ಸ್ ಉಂಡು, ಅವೇನೊಂಜಿ ತಿನ್ಪು.
ಡೇಟ್ಸ್. ಪ್ರೋಟೀನ್ ಉಂಟು.
ಹಾಂ, ಪ್ರೋಟೀನ್ ಉಂಟು. ಸೊ ನಮ್ಮ ಫುಡ್ ಮಲ್ಪುವ.
ಎಸ್, ನಾನೇ ಕೊಡ್ಕೋಬಾರ್ದು ಕುಲ್ದಿನಿ. ಹಾಂ.
ಫ್ಯಾನ್ ಪಾಡ್ನ ಯೋಚನೆ ಸತ್ಯ ಮಲ್ಪೊಡ್ಚಿ.
ಯಾ, ಪಾಡ್ನು ಗ್ಯಾರಂಟಿ.
ಇರೇನು ಕುಡ್ಲಡಿ ಅನ್ ಸತಾಯಿಸೋದನ್ನು ಮೂಲೆನ ಸತಾಯಿಸೋಡ್ಚಿ.
ಇನಿ ಫ್ಯಾನ್ ಪಾಡೋಡೆ.
ಕೊಡ್ಚಿ ಬೇಬಿ, ಮಸ್ತ್ ನೆಲನೆ ಮಸ್ತ್ ಸಿಮ್ ಉಂಡು. ಹೆಂಗ್ ಗೊತ್ತಂడి ಇರ್ ಪೊಕ್ಕಡೆ ಅನ್ಪಿ ನಂದು. ಆಂಡ ಸತ್ಯ ಪನ್ಪೆ, ನೆಕ್ಸ್ಟ್ ಲೆವೆಲ್ ಚಳಿ ಉಂಡು. ಎನ್ ಯಾನು ಫ್ಯಾನ್ ದಾಂತ ಇತ್ತಿನ ಅಲತ್ ಇಂಕ ಫ್ಯಾನ್ ಬೋಡೆ ಆತು ಬೇಗಾರುಂಡು. ಎನ್ನಂಚಿತ್ನಲ್ಲಗೆ ನೀ ಮೂಲು ಅವ್ರು ಪಿದೈ ಒಂಚೂರು ಬಾಲ್ಕನಿಗೆ ಪೋವರೆಗೆ ಇತ್ತೆ ಉಂಡು ಇಂಚ ಒಂಚೂರು ಆ ಒಂದು ಇಜ್ಜಿ ಚಳಿಟ್.
ಹ್ಮ್.
ಮಸ್ತ್ ಸಿಮ ಉಂಡು, ಮಸ್ತ್ ಇರೇ ಸಿಮ ಒಂದಿಜ್ಜ ಫ್ರಾಂಕ್ಲಿ ಪನ್ಪ.
ಆ, ಒಂಚೂರು ಇನಿದಾದನ ಆತ ಸಿಮ ಗೊತ್ತಾವಂದಿಜ್ಜೆ ಎಂಕ್.
ಒಕ್ಕಡೆ ಮಾರ ಅವು ಕುಡ್ಲಾಡು ಒಂಜಿ ಚೂರು ಫ್ಯಾನು ಸ್ಪೀಡ್ ದೀವುಂಡೆ ನಂಗೆ ಚಳಿ ಆಗ್ತದೆ, ನಂಗೆ ಚಳಿ ಆಪುಂಡು ಪಂದಿತ್ತೆ ಇಜ್ಜಿಗೆ. ಹೆಂಗ್ ಗೊತ್ತಾಂಡಿ ಇರ್ ಗೊಬ್ಬರಿಗೋಸ್ಕರ ಮೆಲ್ಲ ದೀಪಿನ್ ಕೇನು ಚಿಂದು.
ಆ ಬೆಸ್ಟ್.
ನಿಜವಾಗ್ಲೂ ಇರೆಗ್ ಶೆಕೆ ಆವೊಂದು ಉಪ್ಪುಂಡು.
ಇನಿ ಫ್ಯಾನ್ ಬರ್ಚಿ ಪಂಡ ಪಬ್ಜಿ ಗೊಬ್ಬೊಡುಂದು.